ನಮಸ್ಕಾರ, ನಾನು ನಿಮ್ಮ Chethan_kannadiga.
ಮುಂದ್ಕೇಳೋ ಬೇವರ್ಸಿ.
ಏನಿಲ್ಲ, ತುಮಕೂರ್ಗೆ ಹೋಗ್ಬೇಕು ಅಂತ ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ವಿ. ರೈಡಿಂಗ್ ಹೋಗೋಕೆ ಮುಂಚೆ ಟೀ ಕುಡಿಬೇಕು ಅನ್ನಿಸ್ತು. ಹಾಗೆ ಎಂಕಲ್ ಫ್ಲೈಓವರ್ ಹತ್ರ ನಿಲ್ಲಿಸಿ ಟೀ ಕುಡಿದು ರೈಡಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಪ್ಲಾನ್ ಪ್ರಕಾರ ನಾವು ಫಸ್ಟ್ ಹೋಗ್ಬೇಕು ಅನ್ಕೊಂಡಿದ್ದೆ ಶಿವಗಂಗೆ ಬೆಟ್ಟಕ್ಕೆ. ದೇವಸ್ಥಾನಕ್ಕೆ ಹೊರಟ್ವಿ, ಬಟ್ ದೇವಸ್ಥಾನ ಓಪನೇ ಆಗಿರಲಿಲ್ಲ. ದೇವಸ್ಥಾನ ಓಪನ್ ಆಗೋದು 9ಗೆ, ನಾವು ಆ್ಯಕ್ಚುಲಿ 8ಗೆ ಇದ್ವಿ. ಸರಿ ಅಂತ ನಂದಿ ವ್ಯೂ ಪಾಯಿಂಟ್ಗೆ ಹೊರಡೋಣ ಅಂತ ಹೊರಟ್ವಿ. ಎಂಟ್ರೆನ್ಸಲ್ಲಿ ಪಾರ್ಕಿಂಗ್ ಫೀಸ್ ಕೇಳಿದ್ರು. ಪಾರ್ಕಿಂಗ್ ಪ್ಲೇಸ್ ಇಲ್ಲದೆ ಪಾರ್ಕಿಂಗ್ ಫೀಸ್ ಯಾಕೆ ಅಂತ ಕೇಳಿದೆ. ಆವಾಗ ಈ ಥರ ಹೇಳಿದ್ರು. ಸರಿ ಅಂತ ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ. ಬೆಟ್ಟ ಹತ್ಬೇಕಾದ್ರೆ ಗುರು ಗೊತ್ತಾಗಿದ್ದು ನಾವು ಎಷ್ಟು ಸ್ಟ್ರಾಂಗು ಅಂತ. ಇಲ್ಲಿಂದ ಅಲ್ಲಿಗೆ ಹತ್ಬೇಕು. ಅಲ್ಲಿ ನೋಡಿ, ಹತ್ತಾ ಇದಾರಲ್ಲ.
ತಲೆನೇ ತಿರುಗ್ತೈತೆ.
4800 ಅಡಿಯ ಮೇಲ್ಗಡೆ ಒಂದು ವ್ಯೂ ಪಾಯಿಂಟ್ ಇದೆ. ಅದನ್ನ ನೋಡೋಕ್ಕೆ ನಾವು ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ವ್ಯೂ ಹೇಗಿರುತ್ತೆ ಅಂತ. ಅಲ್ಲಿ ಕಾಣ್ತಿದೆಯಲ್ಲ, ಅದೇ Nandi view point. Finally we reached. ನೋಡಿ, ವ್ಯೂ ಪಾಯಿಂಟ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇವರು ಡೈಲಿ ಏನಾದ್ರು ತಗೊಬಂದು ಇಲ್ಲಿ ಮಾರ್ತಾರಂತೆ. ಅದು 36 ಇಯರ್ಸ್ ಇಂದ. ಎಷ್ಟು ಆರಾಮಾಗಿ ಎತ್ಕೊ ಬರ್ತಾ ಇದಾರೆ ನೋಡಿ. ಸರಿ ಅಂತ ನಾವು ಕೆಳಗಡೆ ದೇವಸ್ಥಾನಕ್ಕೆ ಬಂದ್ವಿ. ದರ್ಶನ ಮುಗಿಸ್ಕೊಂಡು ಅಲ್ಲಿ ಪಾತಾಳ ಗಂಗೆ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿಗೆ ಹೋಗಿ ಗಂಗೆ ನೀರು ಕುಡಿದು ಅಲ್ಲಿಂದ ನೆಕ್ಸ್ಟ್ ಪ್ಲೇಸ್ಗೆ ಹೊರಟ್ವಿ.